ಭೂಮಿ ಅಭಿವೃದ್ಧಿ ನಿಗಮ ಮಾಡಿದವ್ರು ಯಾರು ಕೋಟಿ ಯಾರು ನಲವತ್ತೇಳು ಕೋಟಿ ಹತ್ತು ಲಕ್ಷ ತಿಂದು ಜೈಲಿಗೆ ಹೋಗಿರೋರು ಯಾರು ಯಾವ ಪಾರ್ಟಿಗಳಲ್ವಾ ಅಗರಣಗಳೆಲ್ಲ ಒಪ್ಕೋತಾರ ಅವರು ಕೆಲವೆಲ್ಲ ತನಿಖೆ ನಡೀತಾ ಇದ್ದಾವೆ ಆ ಹಗರಣಗಳೆಲ್ಲ ನಿಮ್ಮ ಕಾಲದಲ್ಲಿ ನಾನು ಯಾಕೆ ಅವನ್ನೆಲ್ಲ ಉಲ್ಲೇಖ ಮಾಡಿದೆ ಅಂತಂದರೆ ಆ ಕಾಲದಲ್ಲಿ ಇವರು ಎಂಥವ್ರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಬರಲಿಲ್ಲ ಇ ಡಿ ಬರಲಿಲ್ಲ ಈಗ ಯಾಕೆ ಬಂದಿದ್ದಾರೆ ನಾವು ಎಸ್ ಐ ಟಿ ಮುಂದಕ್ಕೆ ತಲಿಕೆ ಮಾಡಿಸ್ತಾ ಇದ್ದೀವಿ ಈಗ ಈಗ ಬಂದಿದ್ದಾರಲ್ಲ ಆಗ್ಯಾಕೆ ಬರಲಿಲ್ಲ ಅಂತ ಹೇಳಲಿಕ್ಕೋಸ್ಕರ ಇವೆಲ್ಲ ಮಾಡಿದ್ದಾರದು ನೀವು ಎಲ್ಲ ಮುಚ್ಚಾಕ್ಬಿಟ್ಟಿದ್ದೀರಿ ಕೆಲವೆಲ್ಲ ಅಂತ ತೋರಿಸ್ಲಿಕ್ಕೆ ಹೇಳಿದ್ದಾರೆ ಮುಚ್ಚಾಕಿರಲ್ವ ಅವರು ಹಾಂ ಅಭಿವೃದ್ಧಿ ನಿಗಮ ಮಾಡಿದವರು ಯಾರು ಅದನ್ನು ಅದರಲ್ಲಿ ಸುಮಾರು ಅರವತ್ತು ಕೋಟಿ ಕೋಟಿ ಹಾಕಿರೋರು ಯಾರು ಅಲ್ಲಿ ಮೊನ್ನೆ ದೇವರಾಜ ಸ್ಟ್ರಕ್ ಟರ್ಮಿನಲ್ ನಲವತ್ತೇಳು ಕೋಟಿ ಹತ್ತು ಲಕ್ಷ

ಅವರು ಸುಳ್ಳು ಆರೋಪ ಮಾಡಿದ್ರು ಮಾಡ್ಕೋಬೇಕು ಯಾಕೆ ಈಗ ಈಗ ವೀರಯ್ಯನವರು ಜೈಲಿಗೆ ಹೋಗಿದ್ದಾರೆ ಅಲ್ವಾ ಹಾ ಶಂಕರಪ್ಪ ಅಂತ ಎಮ್ ಡಿ ಜೈಲಿಗೆ ಹೋಗಿದ್ದಾರೆ ನಲವತ್ತೇಳು ಕೋಟಿ ಅದನ್ನ ಯಾಕೆ ಪ್ರಸ್ತಾಪ ಮಾಡಲಿಲ್ಲ ಅದನ್ನ ಪ್ರಸ್ತಾಪ ಮಾಡಲಿಲ್ಲ ನೀನು ಹೇಳಪ್ಪ ಅದು ಯಾಕೆ ಮಾಡಿ ಮಾಡಲಿಲ್ಲ ಅದು ಸಾರ್ವಜನಿಕರ ದುಡ್ಡಲ್ಲ ರೈತ ಜನರ ದುಡ್ಡಲ್ಲ ಅಲ್ವೇನಪ್ಪ ಅದು ಯಾಕೆ ಮಾಡ್ಲಿಲ್ಲ ವಿರೋಧ ಪಕ್ಷವಾಗಿ ಅದನ್ನ ಹೇಳಿದೆ ಅಷ್ಟೇ